ಏ ಜಗದೀಶ್, ಜಗ್ಗಿ ಜಗಿ ಜಗಿ, ಫಸ್ಟು ಸಂಸ್ಕಾರ ಕಲಿಯೋ ಜಗದೀಶ್. ದರ್ಶನ್ ಅವ್ರಿಗೆ ರಾಜಧಾನದ ಫ್ಯಾನ್ಸ್ಗಳು ಅವರೇ. ನಾವು ಏನು ಜ ಜಗದೀಶ್ಗೆ ಹೇಳಿಲ್ಲ, ನೀನು ಕರ್ಕೊಂಬಪ್ಪ ಅಂತ ಹೇಳಿಲ್ಲ. ಮನೆಯವ್ರು ಅವರೇ, ಲಾಯರ್ ಅವರೇ, ಬಿಡ್ಸ್ಕೊಂಬರ್ತಾರೆ, ಫ್ಯಾನ್ಸ್ಗಳು ಅವರೇ. ನೀನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ಬಿಟ್ಟು ಹೋಗೋಕ್ಕಲ್ಲಿ ಏನು ನಿಂಗೆ ಸಿಗ್ನಲ್ ಬಂದ ಮೇಲೆ ದರ್ಶನ್ ಅವ್ರ ಹೆಸ್ರು ಹೇಳ್ಕೊಂಡು ಐಪಿಗೆ ಬಂದು ಮುಂದೆ ಒಂದು ಮಾತಾಡಿ, ತಿರ್ಗಾ ಉಲ್ಟಾ ಒಂದು ಮಾತಾಡಿ ನೀನು ಬೇಳೆ ಬೇಯಿಸ್ಕೊಂಡಿರೋದು ನೀನು. ನೀನು ಫ್ರೀಡಮ್ ಪಾರ್ಕಲ್ಲಿ ನಿನ್ಗೆ ಮಾಡೋಂಥ ಅಭಿಮಾನಿಗಳು ಯಾರೂ ಹೇಳಿಲ್ಲ. ನೀನು ತಾಕತ್ತಿರೋ ಮಾಡು, ಕಟ್ಸೋ ಒಂದು ಐನೂರು ಸಾವಿರ ಜನ ಕರ್ಕೊಂಡು ಕುಂತ್ಕೊಳ್ಳಯ್ಯ. ಐವತ್ತು ಸಾವಿರನೇ ಬರ್ಬೇಕಾ ಜನ ಅಲ್ಲಿ? ಹಾಂ, ರಾಜ್ಯಾದ್ಯಂತ ಅವರೇ ದರ್ಶನ್ ಫ್ಯಾನ್ಸ್ಗಳು. ನಿನಗೆ ತಾಕತ್ತಿಲ್ವಾ? ಹತ್ತು ಜನ ಇಪ್ಪತ್ತು ಜನ ಹೋಗಿ ನಿಂತ್ಕೊಂಡು ಅಲ್ಲಿ ಹೋಗಿ ನಿಂತ್ಕೊಂಡಿದ್ದಲ್ಲ, ನಿನಗೆ ಅವಮಾನ ಆಗಬೇಕು. ಫ್ಯಾನ್ಸ್ ಯಾವತ್ತೂ ಅಷ್ಟೇ, ಫ್ಯಾನ್ಸ್ ಇವಾಗ ಅವರೇ, ನಾಳೆನವರೇ, ಅವ್ರು ಬಂದಮೇಲೆ ಅವರೇ. ನೀನೇನು ಹೇಳ್ಕೊಡೋದು ಬೇಕಾಗಿಲ್ಲ. ದರ್ಶನ್ ಫ್ಯಾನ್ಸು ಯಾವತ್ತು ಇದ್ದೇ ಇರ್ತಾರೆ. ನೀನು ಬೇಳೆ ಬೇಯಿಸ್ಕೊಳಕ್ಕೆ ಬಂದಿದ್ಯಾ, ಬಂದು ನಿನ್ನ ಕೆಲಸ ಮುಗಿತೆ ಬಿಗ್ ಬಾಸ್ಗೆ ಹೋಗಿದ್ಯಾ. ಕರ್ಕೊಂಬರಕ್ಕೆ ನೀನು ಯಾರು? ಅವ್ರ ಮನೆಯವ್ರು ಅವರೇ. ಬಂದಮೇಲೆ ಫ್ಯಾನ್ಸ್ಗಳವರೇ ಕರ್ಕೊಂಬರ್ತಾರೆ. ನಿಂದೇನು ಅವಶ್ಯಕತೆ ಇಲ್ಲ, ನೀನು ಬೇಳೆ ಬೇಯಿಸ್ಕೊಳಕ್ಕೆ ಬಂದಿದ್ಯಾ. ಮಾತಾಡಿದ್ರೆ ನಾನೇ ನಾನೇ ಅಂತ ಹೇಳ್ತಿಯಲ್ಲ ನೀನು. ಏನು ನಿಂದೇನು ಮಾಡಿದ್ಯಾ? ಎಲ್ಲ ಸ್ಕ್ಯಾಮ್ದು ಮಾತಾಡ್ತ್ಯಾ, ಎಲ್ಲರ ಬಗ್ಗೆನೂ ಮಾತಾಡ್ತ್ಯಾ, ಆಮೇಲೆ ಯಾವುದು ನೀನು ಅದನ್ನು ರಿವೀಲ್ ಮಾಡೋದೇ ಇಲ್ಲ, ಪ್ರೂಫು ನೋಡ್ಸಲ್ಲ ನೀನು. ಸುಮ್ಮನೆ ಹಂಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಮುನಿ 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 ಅಂತ ಮಾತಾಡಿ. ಎಲ್ಲಪ್ಪ ಮುನಿ ಅವ್ರದ್ದು ಏನಪ್ಪ ಐತೆ ತೆಗಿ, ದರ್ಶನ್ ಬಗ್ಗೆ ಅವ್ರು ಮಾತಾಡ್ತೀಯ, ಬೆಳಿಗ್ಗೆ ಒಂದು ಹೇಳಿಕೆ ಕೊಡ್ತೀಯ, ಸಂಜೆ ಒಂದು ಹೇಳಿಕೆ ಕೊಡ್ತೀಯ, ನಿನ್ನ ಹೇಳಿಕೆ ಮೇಲೆ ನೀನೇ ನಿಲ್ಲುವಿಲ್ಲ ನಿನಗೆ. ಫಸ್ಟು ಸಂಸ್ಕಾರ ಕಲಿಯೋ ಜಗದೀಶ್. ಏಯ್ ಹುಚ್ಚಿನ ಥರ ಮೊದಲು ನೀನು ಜೈಲ್ಗೆ ಹೋದಾಗ ನಾವು ಹೋರಾಟ ಮಾಡಿದ್ದೀವಿ ವಿಧಾನಸೌಧ ಮುಂದೆ, ವಿಧಾನಸೌಧ ಮುಂದೆ ನಿನ್ನ ಪರವಾಗಿ ಹೋರಾಟ ಮಾಡಿದ್ದೀವಿ. ಅದೇ ಇತ್ತೀಚೆಗೆ ನಿನ್ನ ನಡವಳಿಕೆ ಹೆಂಗಿದೆ ಅಂದರೆ ಯಾರ್ಯಾರ್ದೋ ಮಾತಾಡ್ತೀಯ, ರಾಜ್ಯ ಸಿ ಎಮ್ ಮೇಲೆ ಗೌರವ ಇಲ್ಲ. ಒಂದು ತೂಕವಾಗಿ ಮಾತಾಡು, ಒಂದು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ಹಾಂ, ಈ ರಾಜ್ಯದಲ್ಲಿ ಡಿ ಜಿ ಪಿಗಳವ್ರೆ, ಕಮಿಷನರ್ ಇದೆ, ಪೊಲೀಸವ್ರ ಬಗ್ಗೆ ನೀನು ಹೀಯಾಳ್ಸ್ಕೊಂಡು ಮಾತಾಡ್ತೀಯ ಅಂದರೆ ಸಮಾಜ ಹೆಂಗೆ ನಿನ್ನ ನಂಬೋದು ನಾವು? ಕಾನೂನು ಕಾಪಾಡೋಂಥದ್ದು ಈ ದೇಶದಲ್ಲಿ ಜಡ್ಜ್ ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ಪೊಲೀಸವ್ರು ಇರ್ಬೋದು, ಡಾಕ್ಟ್ರುಗಳಿರ್ಬೋದು, ರೈತರಿರ್ಬೋದು, ಇವರೆಲ್ಲ ಒಂದು ಗೌರವ ಇರುತ್ತೆ. ಆದಿ ಬೀದಿನಲ್ಲಿ ಮಾತಾಡೋಂಥದ್ದಲ್ಲ ನೀನು. ಪೊಲೀಸವ್ರ ಬಗ್ಗೆ ಹೆಂಗೆ ಮಾತಾಡ್ತಾ ಇದ್ದೀಯ ನೀನು? ನಿನ್ನ ಮನೆ ಮುಂದೆ ಅವರು ಪಿ ಸಿ ಓಡಾಡ್ರೆ ನಿನ್ನ ರಕ್ಷಣೆ, ಪೊಲೀಸವ್ರನ್ನ ಬೇಯ್ತೀಯನ ನೀನು? ಏ ಜಗದೀಶ್, ಜಗ್ಗಿ ಜಗಿ ಜಗಿ Jagadish, Bigg Boss Jagadish, Bigg ಬಾಸ್ಗೆ ಹೋಗೋಕ್ಕೆ ನಾಟಕ ಆಡ್ತಾ ಇದ್ದೀಯ ನೀನು? ಹೋಗಿದ್ಯಾ ನೀನು, ಹೋಗಿ ಮಾಡು.
ಅದು ಮುಂಚೆನೆ ಗೊತ್ತಿತ್ತ ಇವ್ರಿಗೆ.
ಮುಂಚೆ ಗೊತ್ತಿತ್ತೋ ಇಂಚೆ ಗೊತ್ತೋ ಗೊತ್ತಿಲ್ಲ, ನೀನು ಲೈಮ್ ಲೈಟ್ಗೆ ಬಂದಿದ್ದು ದರ್ಶನ್ ಹೆಸರ್ಕೊಂಡು ನೀನೇ ಬೇಳೆ ಬೇಯಿಸ್ಕೊಂತ ಲೈ. ಅಭಿಮಾನಿಗಳು ಹಂಗೆ ಇದೀವಿ ನಾವು. ನಾನು ಹೋರಾಟಗಾರನು, ನಿನ್ನಂಗೆ ಬೇಳೆ ಬೇಯಿಸ್ಕೊಳಕ್ಕೆ ದರ್ಶನ್ ಹೆಸರು ಎತ್ಕೊಂಬಂದಿಲ್ಲ. ಅಲ್ಲಿ ಏನೋ ಒಂದು ಇಕ್ತ್ಯಾ, ಕ್ರಾಸ್ ಚೆಕ್ ಇಕ್ತ್ಯಾ, ಅಲ್ಲೊಂದು ಕ್ರಾಸ್ ಇಕ್ತ್ಯಾ, ನಿನಗೇನು ಗೊತ್ತಿರಲ್ಲ. ಇಲ್ಲ ನಿನ್ಗೆ ಅನ್ಸ್ತಿದೆ ಅಂದರೆ ಬಿಡುಗಡೆ ಮಾಡು ನಿನ್ನ ಡಾಕ್ಯುಮೆಂಟ್ಗಳು, ಆವಾಗ ನೀನು ನಂಬ್ತೀವಿ.